ನಮಸ್ತೆ. ಈ ದಿನ ವಕ್ಫ್ ಸಚಿವರಾಗಿರುವಂತಹ B.Z. ZAMEER AHMED KHAN ಸಾಹೇಬರು ಹುಟ್ಟಿದಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಹೇಳಿ.
ಸರ್, ನಾನು ಚಿತ್ರದುರ್ಗ ಡಾಕ್ಟರ್ ರಹಮತುಲ್ಲಾ ಅಂತೇಳಿ ಚಿತ್ರದುರ್ಗ ಮೈನಾರಿಟೀಸ್ ಕಾಂಗ್ರೆಸ್ನ ಜಿಲ್ಲಾ ಉಪಾಧ್ಯಕ್ಷ ಆಗಿದ್ದೀನಿ. ಇವತ್ತು ನಾವು ನಮ್ಮ ರಾಜ್ಯ ಸಮಿತಿ ಸದಸ್ಯರು ಅಬ್ದುಲ್ಲಾ ಶಾವಲಿ, ನಮ್ಮ ಇವರು ನಯೀಂ ಡಾಕ್ಟ್ರು, ನಮ್ಮ ರಹಮಾನ್, ಮಹಬೂಬ್ ರಹಮಾನ್ ಸಂಗಡ ಎಲ್ಲ ಸುಮಾರು ಒಂದು 20 ಜನ ಶುಭ ಕೋರಕ್ಕೆ ಬಂದಿದ್ವಿ. ಇವರು ಅವರು ರಾಜ್ಯ ಮಟ್ಟದಲ್ಲಿ ಎಲ್ಲ ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗ, ಎಲ್ಲ ಸಮೂಹ ಜಾತಿಯರಿಗೆ ಎಲ್ಲ ಪ್ರಾತಿನಿಧ್ಯ ಕೊಟ್ಟು ಒಳ್ಳೆ ಕೆಲಸಗಳು ಮಾಡುತ್ತಿದ್ದಾರೆ. ದೇವರು ಅವ್ರಿಗೆ ಇನ್ನ ಆಯುಷ್ಯ, 100 ವರ್ಷ ಆಯುಷ್ಯ ಕೊಡ್ಲಿ, ಇನ್ನ ಮುಂದೆ ಅವರು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತೇಳಿ ನಾವು ಚಿತ್ರದುರ್ಗದಿಂದ ಬಂದಿರುತ್ತೆ ನಮ್ಮ ಅಬ್ದುಲ್ಲಾ ಶಾವಲಿ ಟೀಮು ನಾವು ಅವ್ರಿಗೆ ಶುಭ ಕೋರ್ತೀವಿ ಸರ್.
ಜಾತ್ಯತೀತ ವ್ಯಕ್ತಿಗಳಲ್ಲಿ ZAMEER AHMED KHAN ಅವರು ಒಂದು ಕೈ ಅಲ್ಲ, ಎಲ್ಲ ಮುಂದಿದ್ದಾರೆ.
ಹೌದೌದು. ನಂಬರ್ 1, ನಂಬರ್ 1 ನಂಬರ್.
ಅವ್ರ ಕೆಲಸ ಕಾರ್ಯಗಳು.
ಅವರು ಜಾತ್ಯತೀತವಾಗಿ ಎಲ್ಲಾ ವರ್ಗದವರೆಗೂ ಅವರು ಇವರು ನೋಡಿದ್ರೆ ಎಲ್ಲರಿಗೂ ಅವರು ಸಮಾನವಾಗಿ ಕೆಲಸಗಳನ್ನು ಅವರು ಮಾಡ್ಕೊಡ್ತಿದ್ದಾರೆ.
ಬಡವ ಗುರು ಅನ್ನಲ್ಲ, ಯಾವುದೇ ಜಾತಿ ಮತ ಅನ್ನೋದ್ರೆ ಎಲ್ಲರನ್ನೂ ಸಮಾನವಾಗಿ ತಗೊಂಡು ಅಪ್ಪಿಕೊಂಡು ಹೋಗ್ತಾ ಇದ್ದಾರೆ.
ಆಮೇಲೆ ಯಾವುದೇ ಜಾತಿ, ಯಾವುದೇ ಜಾತ್ಯತೀತವಾಗಿ ಯಾರೂ ಬಂದರೂ ಸಹ ದಾನ, ಅವರು ದಾನ ಕಣ್ಮುಚ್ಚು ಕೈಗೆ ಎಷ್ಟು ಸಿಕ್ತು ದಾನ ಮಾಡ್ತಾರೆ. ಅಂತ ವ್ಯಕ್ತಿಗಳು ನಾವು ಇನ್ನು ಕಂಡಿಲ್ಲ, ಮುಂದೆ ಕಾಣುವುದಿಲ್ಲ ಅಂತ ನಾವು ನಮ್ಮ ಅನಿಸಿಕೆ ಇದೆ. ಅವರು ಒಳ್ಳೆ ಮನಸ್ಸು ಬಿಚ್ಚಿ ಕೊಡ್ತಾರೆ.
ಮನಸ್ಸು ಬಿಚ್ಚಿ ಕೊಡ್ತಾರೆ.
ಯಾರೇ ಇರಲಿ, ಒಂದು ಮದುವೆ ಕಾರ್ಯಕ್ರಮ ಆಗ್ಲಿ, ಒಂದು ದೇವಸ್ಥಾನ ಕಾರ್ಯಕ್ರಮ ಆಗ್ಲಿ, ಒಂದು ಮಸೀದಿ ಕಾರ್ಯಕ್ರಮ ಆಗ್ಲಿ, ಒಂದು ಚರ್ಚ್ ಕಾರ್ಯಕ್ರಮ ಆಗ್ಲಿ, ಎಲ್ಲದಕ್ಕೂ ಅವರು ಎಲ್ಲ ದಾನ ಸೇವಾ ಕರಣ ಅಂತೇಳಿ ನಾವು ಹೇಳ್ತೀವಿ.
ಇಡೀ ರಾಜ್ಯದಲ್ಲಿ ವಸತಿ ಮುಕ್ತ ರಾಜ್ಯವನ್ನಾಗಿ ಮಾಡ್ಬೇಕಂತ ಇದ್ದಾರೆ.
ಮುಕ್ತ. ಇದು ಮಾಡ್ತಿದ್ದಾರೆ. ಹಾಗೂ ಮೊನ್ನೆ ಸಹ ನಮ್ಮ ದುರ್ಗಕ್ಕೆ ಬಂದು ಸುಮಾರು ಮನೆಗಳನ್ನ ನಮ್ಮ ಅವರು ವ್ಯಾಪ್ತಿ ಬರುವ ಇದಕ್ಕೆ ಎಲ್ಲ ವರ್ಗದವರೆಗೂ ನಮ್ಮ ಚಿತ್ರದುರ್ಗ ಶಾಸಕರಾದ ಪಪ್ಪಿನವರು ಅವರು ಹೇಳಿದಾಗ ಅವರು ಹಣ ಇಲ್ಲೇ ಕೊಡ್ತೀನಿ ಅಣ್ಣ, ಎಷ್ಟು ಬೇಕಣ್ಣ ಅಂತ ಹೇಳಿ ಅವರು ಓಪನ್ ಆಗಿ ಅವತ್ತು ಮನೆಗಳನ್ನು ಸ್ಯಾಂಕ್ಷನ್ ಮಾಡಿ ಹೋಗಿದ್ದಾರೆ. ಅವ್ರಿಗೂ ನಾವು ಚಿತ್ರದುರ್ಗ ಶಾಸಕರ ಪರವಾಗಿ ಹಾಗೂ ನಮ್ಮ ಚಿತ್ರದುರ್ಗ ಮೈನಾರಿಟೀಸ್ ಪರವಾಗಿ ಅವ್ರಿಗೂ ಶುಭ ಕೋರುತ್ತಾ, ಅವರು ಮುಂದಿನ ಮುಂದೆ ಉನ್ನತ ಸ್ಥಾನಕ್ಕೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ಈ ಸ್ಥಾನಕ್ಕೆ ಇನ್ನು ಮುಂದೆ ಹೋಗ್ಲಿ, ಸಾರ್ವಜನಿಕ ಕೆಲಸ ಮಾಡೋ ವ್ಯಕ್ತಿಗಳು ನಮಗೆ ಬೇಕು ಅಂತ ಹೇಳಿ ಅವ್ರಿಗೆ ಶುಭ ಕೋರುತ್ತಾ, ಅವ್ರ ದೇವರ
ತುಂಬಾ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂತ
ಅವರು ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಡ್ಲಿ ಅಂತೇಳಿ ಅವ್ರಿಗೂ ಅವ್ರ ಕುಟುಂಬದ ಸದಸ್ಯರಿಗೆ ಎಲ್ಲರಿಗೂ ದೇವರು ಮುಂದೆ ಒಳ್ಳೇದು ಮಾಡ್ಲಿ ಅಂತೇಳಿ ಆಶಿಸ್ತಾ ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸ್ತೇನೆ.